ಬಡ ರೈತರು ಬದುಕು ಕಟ್ಟಿಕೊಳ್ಳುವುದಕ್ಕಾಗಿ ಮಾಡಿರುವ ಒಂದೆರಡು ಎಕರೆ ಜಮೀನನ್ನು ತೆರವುಗೊಳಿಸುತ್ತಿರುವ ರಾಜ್ಯ ಸರ್ಕಾರದ ನಡೆಯನ್ನು ತೀವ್ರವಾಗಿ ಖಂಡಿಸುತ್ತೇವೆ. ಜೊತೆಗೆ ಬೆಳೆ ಕಟಾವು ಮಾಡಿದ ನಂತರ ಅಧಿಕವಾಗಿ ಒತ್ತುವರಿ ಮಾಡಿರುವವರ ಜಮೀನನ್ನು ತೆರವುಗೊಳಿಸಿ ಎಂದು ವಿಧಾನ ಪರಿಷತ್ ಸದಸ್ಯರಾದ ಎಸ್ ಎಲ್ ಭೋಜೇಗೌಡ ಅವರು ಆಗ್ರಹಿಸಿದ್ದಾರೆ.
Chikmagalur, ಕೂರ್ಗು, ಶಿವಮೊಗ್ಗ, ಉತ್ತರ ಕನ್ನಡ ಇವೆಲ್ಲ ಮಲೆನಾಡು ಜೀವನಕ್ಕೆ ಸಂಬಂಧಪಟ್ಟಂಥ ಜಿಲ್ಲೆಗಳಾಗಿದ್ದಾವೆ. ಇದ್ರ ಬಗ್ಗೆ, ಮಲೆನಾಡಿನ ಸಮಸ್ಯೆಗಳ ಬಗ್ಗೆ ನೂರಾರು ಸಭೆಗಳು ನಡೆದಿದ್ದಾವೆ. ಜಿಲ್ಲೆಯ ಒಳಗಡೆ ನಡೆದಿದ್ದಾವೆ, ವಿಧಾನಸೌಧದಲ್ಲೂ ಕೂಡ ನಡೆದಿದ್ದಾವೆ. ಮತ್ತು ಹಲವಾರು ಫಾರೆಸ್ಟ್ ಮಂತ್ರಿಗಳು ಬಂದಿದ್ದಾರೆ, ಹೋಗಿದ್ದಾರೆ, ಮುಖ್ಯಮಂತ್ರಿಗಳು ಆಗಿದ್ದಾರೆ, ಹೋಗಿದ್ದಾರೆ. ಆದರೆ ಮಲೆನಾಡಿನ ಸಮಸ್ಯೆ ಬಗ್ಗೆ ಧ್ವನಿ ಎತ್ತಿದ್ದಾರೆ, ಆದರೆ ಯಾವುದು ಕೂಡ ಕಾರ್ಯಗತ ಆಗಿಲ್ಲ. ಸಮಸ್ಯೆಗಳು ಸಮಸ್ಯೆಗಳಾಗಿ ಉಳಿದಿದ್ದಾವೆ. ಬಹಳ ಮುಖ್ಯವಾಗಿ ಮಲೆನಾಡಿನ ಸಮಸ್ಯೆಯನ್ನ ಅರಿತವರು ಮತ್ತು ಫಾರೆಸ್ಟ್ ಜೀವನ ಅಂದರೆ ಯಾವ ರೀತಿಯಲ್ಲಿ ಫಾರೆಸ್ಟ್ಗೆ ಮಲೆನಾಡಿನ ಜನರಿಗೆ ಅವಿನಾಭಾವ ಸಂಬಂಧ ಇದೆ ಅನ್ನೋ ವಿಚಾರ ಇದೆಯಲ್ಲ, ಅದನ್ನು ಅರಿತಂಥವರು ಅರಣ್ಯ ಸಚಿವರಾಗಬೇಕು ಅನ್ನೋದು ನಂದು ಮನದಾಳದ ಮಾತು. ಮಲೆನಾಡಿನ ಸಮಸ್ಯೆಯನ್ನ ಇಲ್ಲಿ ವಾಸ ಇದ್ದು ಇಲ್ಲೇ ಜೀವನ ಮಾಡಿ ಅವ್ರು ಯಾರು ಮಂತ್ರಿಗಳಾದರೆ ಅವರಿಗೆ ಸಮಸ್ಯೆಯ ಬಗ್ಗೆ ಅರಿವಿರ್ತದೆ. ಮಲೆನಾಡಿನ ಸಮಸ್ಯೆ ಗೊತ್ತಿಲ್ಲದಂಥವ್ರು, ಅರಣ್ಯ ಅಂದರೆ ಏನು ಅಂತ ಗೊತ್ತಿಲ್ಲದವರು ಅರಣ್ಯ ಸಚಿವರಾದರೆ ಇಲ್ಲಿಯ ಸಮಸ್ಯೆಗಳನ್ನ ಬಗೆಹರಿಸೋದು ಹೇಗೆ? ಈ ಅಧಿಕಾರಿಗಳು ಬರ್ತಾರೆ, ಹೋಗ್ತಾರೆ. ಇಲ್ಲಿ we need practical, exact practical ಸಮಸ್ಯೆಗಳೇನಿದೆ ಅನ್ನೋದು ಬಹಳ ಮುಖ್ಯವಾಗಿ ಬರ್ಬೇಕಾಗುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಲೆನಾಡು ಭಾಗದಲ್ಲಿ ನಿವೇಶನ ರಹಿತರ ಸಂಖ್ಯೆ ಜಾಸ್ತಿ ಇದ್ದು, ರಾಜ್ಯ ಸರ್ಕಾರ ಈ ಕೂಡಲೇ ನಿವೇಶನ ರಹಿತರಿಗೆ ನಿವೇಶನ ನೀಡುವುದರ ಜೊತೆಗೆ ಹಕ್ಕುಪತ್ರ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಇವತ್ತು ನಿನ್ನೆ ಮೊನ್ನೆ ಆಗಿರೋದು, ಇವತ್ತು ಇನಾಮ್ ಭೂಮಿ ಇರ್ಬೋದು, ಹುಲ್ಬನಿ ಇರ್ಬೋದು, ಕಾಫಿ ಖರಾಬ್ ಇರ್ಬೋದು, ಕಾಫಿ ಬಂಕರ್ ಇರ್ಬೋದು, ಗುಂಡುತೋಪು ಇರ್ಬೋದು, ಗೋಮಾಳ ಇರ್ಬೋದು, ಇವೆಲ್ಲ ನಿನ್ನೆ ಮೊನ್ನೆ ಆಗಿದೆ. ನಮ್ಮ ಪುರಾತನ ಕಾಲದಿಂದ ಎಲ್ಲ ಮೀಸಲಾಗಿಟ್ಟಿರ್ತಕ್ಕಂಥ ಭೂಮಿಗಳು, ಗುಂಡ್ತೋಪು ಇರ್ಬೋದು, ಗೋಮಾಳ ಇರ್ಬೋದು, ಇವೆಲ್ಲ ಇವತ್ತು ಯಾವ ಪರಿಸ್ಥಿತಿ ಇದೆ ಅಂತ ಹೇಳಿದ್ರೆ, ಒಂದು ಹಳ್ಳಿನಲ್ಲಿ ಜನಸಂಖ್ಯೆ ಅದು ಯಾವಾಗ ನೀವು ಮಾಡಿದ ಆವಾಗಿಂದ ಹಳ್ಳಿ ಪ್ರಾರಂಭ ಆದಾಗಲಿಂದ ಇವತ್ತು ಜನಸಂಖ್ಯೆ ಸ್ಫೋಟಗೊಂಡಿದೆ. ಸುಮಾರು 5 ಪಟ್ಟು 10 ಪಟ್ಟು ಜಾಸ್ತಿ ಆಗಿರ್ತಕ್ಕಂಥ ಜನಸಂಖ್ಯೆ ಕೂಡ ಇದೆ. ಆ ಜನಸಂಖ್ಯೆಗೆ ಅನುಗುಣವಾಗಿ ಒಂದು ಸ್ಮಶಾನ ಭೂಮಿ ಬೇಕಲ್ಲ, ಗೋಮಾಳ ಬೇಕಲ್ಲ, ಒಂದು ಸಿವಿಕ್ ಕಮ್ಯುನಿಟೀಸ್ ಅಂತ ಹೇಳಿದ್ರೆ ಬೇಸಿಕ್ ಪ್ರೈಮರಿ ಸ್ಕೂಲ್ ಬೇಕಲ್ಲ, ಅಂಗನವಾಡಿ ಕಟ್ಟಡ ಬೇಕಲ್ಲ, ಒಂದು ದನಿನ ಆಸ್ಪತ್ರೆ ಬೇಕಲ್ಲ. ಆ ಬೇಸಿಕ್ ಸಿವಿಕ್ ಕಮ್ಯುನಿಟೀಸಿಗೆ ಕೊಡೋದಕ್ಕೆ ಹಳ್ಳಿಗಳ ಇನ್ಫ್ರಾಸ್ಟ್ರಕ್ಚರ್ ಕೊಡೋದಕ್ಕೆ ಇವತ್ತು ನಮಗೆ ಸಾಧ್ಯ. ಮಾತಾಡ್ತಾರೆ ನೀವು ಫಾರೆಸ್ಟ್ ಫಾರೆಸ್ಟ್ ಅಂತ ಹೇಳ್ತೀರಿ. ಇವೆಲ್ಲ ಈ ಮತ್ತೆ ಆಗಿದ್ರೆ ಸ್ಮಶಾನಕ್ಕೆ ಎಲ್ಲಿ ಹೋಗ್ಬೇಕು, ಸ್ಕೂಲ್ ಕಟ್ಟಕ್ಕೆ ಎಲ್ಲಿ ಹೋಗ್ಬೇಕು? ಮೊನ್ನೆ ನೀವೆಲ್ಲ ನೋಡಿದ್ರೆ ಒಂದು ಹಾರ್ಟ್ ಆಫ್ the city ಲಕೋಳಿನಲ್ಲಿ, MLA ಲಕೋಳಿನಲ್ಲಿ ಯಾವುದಾದ್ರು ಸ್ಕೂಲಿಗೆ ಕಾಂಪೌಂಡ್ ಹಾಕ್ತೀವಿ ಅಂತ ಹೇಳಿದ್ರೆ ಅಲ್ಲಿ ಫಾರೆಸ್ಟ್ನವರು ಬಿಟ್ಟಿಲ್ಲ ಅನ್ನೋ ವಿಚಾರ ನೀವೆಲ್ಲ ನೋಡಿದ್ರಿ, ಗಲಾಟೆ ಮಾಡಿದ್ರು ಅಲ್ಲಿ ಸ್ಪಾಟಲ್ಲಿ. ಸ್ಕೂಲ್ ಇದೆ, ಸ್ಕೂಲಿಗೆ ಕಾಂಪೌಂಡ್ ಕಟ್ಟಕ್ಕೆ ಫಾರೆಸ್ಟರ್ ಅನುಮತಿ ಬೇಕು, ಫಾರೆಸ್ಟರ್ ಅನುಮತಿ ಕೊಡ್ತಾ ಇಲ್ಲ ಅಂತೇಳಿ ನಿಲ್ಸಿರಿ ಅನ್ನೋದು ನೀವು ಕೇಳಿದ್ರಿ. ಹೀಗಾಗಿದ್ರೆ ಮತ್ತೆ ಜನ ಜೀವನ ಹೇಗೆ? ನೀವು ಲ್ಯಾಂಡ್ ಗ್ರಾಬಿಂಗ್ ಅನ್ನೋ ವಿಚಾರ ಇದೆಯಲ್ಲ, ಅದನ್ನು ಮೆಟ್ರೋಪಾಲಿಟನ್ ಸಿಟೀಸಿಗೆ ಮಾತ್ರ ಸೀಮಿತ ಮಾಡಿ. ಕೆರೆ ಕಟ್ಟೆಗಳನ್ನು ನುಂಗಿರ್ತಕ್ಕಂಥದ್ದು ಅಲ್ಲಿ ಬೆಂಗಳೂರು ಮಹಾನಗರ ಪಾಲಿಕೆಗಳಲ್ಲಿ, ಅದು ಮಂಗಳೂರು ಇರ್ಬೋದು, ಬೆಂಗಳೂರು ಇರ್ಬೋದು, mysore ಇರ್ಬೋದು, ಬೆಳಗಾವಿ ಇರ್ಬೋದು, ಇಂತಹ ಒಂದು ದೊಡ್ಡ ದೊಡ್ಡ ಪಟ್ಟಣ ಪ್ರದೇಶಗಳಲ್ಲಿ ಯಾರು ಕಂದಾಯ ಭೂಮಿ ಇರ್ಬೋದು, ಕೆರೆ ಕಟ್ಟೆಗಳನ್ನೆಲ್ಲ ಒತ್ತುವರಿ ಮಾಡಿ ಕಟ್ಟಿರ್ತಕ್ಕಂಥವ್ರಿಗೆ ನೀವು ಲ್ಯಾಂಡ್ ಗ್ರಾಬಿಂಗ್ ಅಂತ ಹೇಳ್ಬೋದು. ನಿಮ್ಮ ಮಲೆನಾಡಲ್ಲಿ ದೈನಂದಿನ ಜೀವನ ಮಾಡೋಕ್ಕೆ ಒಂದೊಂದು ಎಕರೆ ಎರಡೆರಡು ಎಕರೆ ಕಟ್ಕೊಂಡು ಅಲ್ಲಿ ಮನೆ ಮಾಡಿ ಅವರು ಹಸು ಕರು ಸಾಕೊಂಡವ್ರಿಗೆ ನೀವು ಈ ಲ್ಯಾಂಡ್ ಗ್ರಾಬಿಂಗ್ ಇದನ್ನು ಅರಣ್ಯ ಒತ್ತುವರಿ ನೆಪದಲ್ಲಿ ಅದನ್ನು ಲ್ಯಾಂಡ್ ಗ್ರಾಬಿಂಗ್ ಒಳಗೆ ತಂದು ಅವ್ರನ್ನ ಎತ್ತಂಗಡಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ. ಮೊನ್ನೆ ಕಳಸಾದಲ್ಲಿ ಭಾರಿ ದೊಡ್ಡ ಸಭೆ ನಡೀತು. ಕೊಪ್ಪ NR ಪುರ ಶೃಂಗೇರಿನಲ್ಲೂ ಭಾರಿ ದೊಡ್ಡ ಸಭೆ ನಡೀತು. ಇನ್ನು ಜನರು ನನ್ನ ಜೀವನ ಬಹಳ ಮುಖ್ಯ ಅನ್ನೋದು ಅರಿತು ಇಂಥ ಸಂದರ್ಭದಲ್ಲಿ ಜನರು ಸ್ಫೋಟಗೊಳ್ತಕ್ಕಂಥ ದಿನ ದೂರ ಉಳಿದಿಲ್ಲ. ಈಗ ನಾನು ಬದುಕಬೇಕಲ್ಲ ಆ ಜಾಗದಲ್ಲಿ, ನನ್ನ ಜೀವನನೇ ಇನ್ಮೇಲೆ ನಾನು ಸ್ಫೋಟ ಆಗದಿದ್ರೆ ಏನು?
ಇವತ್ತು ಆ ಪರಿಸ್ಥಿತಿ ನಿರ್ಮಾಣ ಆಗ್ತಕ್ಕಂಥ ಕಾಲ ಸನ್ನಿಹಿತವಾಗಿದೆ.
ಸುದ್ದಿಗೋಷ್ಠಿಯಲ್ಲಿ ನಗರಸಭೆ ಸದಸ್ಯರಾದ ಎಸಿ ಕುಮಾರ್ ಗೌಡ, ಗೋಪಿ, ಜೆಡಿಎಸ್ ಮುಖಂಡರಾದ ದಿನೇಶ್ ಉಪಸ್ಥಿತರಿದ್ದರು.